ಪ್ಲಾಸ್ಟಿಕ್ ಬಂದು ನಮ್ಮ ಜೀವನ ತುಂಬ ಸುಲಭ ಆಗಿದೆ, ನಮಗೆ ಅನುಕೂಲ ಆಗಿದೆ ಅನ್ನೋದರಲ್ಲಿ ಏನೂ ಎರಡು ಮಾತಿಲ್ಲ. ಸುಮಾರು ಅನುಕೂಲಗಳು ಆಗಿದೆ ಅನ್ನೋದು ಎರಡು ಮಾತಿಲ್ಲ. ಆದರೆ ಅದು ನಮ್ಮ ಜೀವನವನ್ನು ಪ್ರವೇಶಿಸೋ ರೀತಿ, ನಮ್ಮ ದೇಹವನ್ನು ಪ್ರವೇಶಿಸೋ ರೀತಿ ನೋಡಿ ಸ್ವಲ್ಪ ಭಯ ಆಗುತ್ತೆ ಅಲ್ವಾ?
ಖಂಡಿತ ಹಾರ್ಟ್ ಅಟ್ಯಾಕ್ಸು ಜಾಸ್ತಿ ಆಗೋ ಸಾಧ್ಯತೆ ಇದೆ. ಇದಕ್ಕೆ ಕಾರಣ ನಾವು ನಮಗೆ ಅರಿವಿಲ್ಲದೆ ಅತಿಯಾಗಿ ಬಳಸ್ತಿರೋಂಥ ಪ್ಲಾಸ್ಟಿಕ್ ಪದಾರ್ಥಗಳು. ಯಾವುದೇ ವಾಟರ್ ಬಾಟಲ್ ನೀವು ತಗೊಂಡ್ರು ಅದು ವಾಟರ್ ಮಾತ್ರ ನಮಗೆ ಕಣ್ಣು ಕಾಣ್ತಾ ಇದೆ. ಅದರಲ್ಲಿ ಅಮೇರಿಕದಲ್ಲೇ ಅವರು ನೋಡಿದ್ದಾರೆ, ಆ ಥರ ವಾಟರ್ ಬಾಟಲಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಮೈಕ್ರೋಪ್ಲಾಸ್ಟಿಕ್ ಇದೆ ಅಂತ. ಅದು ಸೆಕ್ರೇಟ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಕಣದ ಸುತ್ತ ಒಂದು ಕವಚ ಥರ layers by layer layer by layer ಅದು ಆಗ್ತಾ ಬರುತ್ತೆ ಆ ಮೃದ್ವಂಗಿ ಒಳಗಡೆ.
ಮೃದುಂಗಿ ಒಳಗಡೆ.
ಫೈನಲಿ ನೀವು ಅದನ್ನ ಓಪನ್ ಮಾಡಿದಾಗ ನಿಮಗೆ ಮುತ್ತು ಸಿಕ್ಕದು. ಅಂದರೆ ಆ ಥರ ಪ್ರೋಸೆಸ್ಸು ಇಲ್ಲೂ ಅದೇ ಥರ ಪ್ರೋಸೆಸ್ ಆಗುತ್ತೆ. ಈಗ ಪ್ಲೇಕ್ ಫಾರ್ಮೇಷನ್ ಆಗುತ್ತೆ ಅಂತಂದ್ರಲ್ಲ, ಈ ಹಾರ್ಟ್ದು ಮತ್ತು ಈ ಕ್ಯಾನ್ಸರ್ ಇದರ ಹೊರತಾಗಿ ಪ್ಲಾಸ್ಟಿಕ್ಕಿಂದ ಉಂಟಾಗುವ ಮತ್ತೊಂದು ತುಂಬ ದೊಡ್ಡ ಒಂದು ಏನು ಪರಿಣಾಮ, ಅಡ್ಡ ಪರಿಣಾಮ ಅಂತಂದರೆ ಇದು ಝೀನೋ ಎಸ್ಟ್ರೋಜನ್ ಅಂತ ಕರಿತೀವಿ. ಇದು ಬಹಳ ಮುಖ್ಯ, ಇದು ಯಾರು ಸಾಮಾನ್ಯವಾಗಿ ಹೇಳಿರೋದಿಲ್ಲ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ನಮ್ಮ ಪ್ರೀತಿಯ ಅತಿಥಿ, ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್, ಯೂನಿವರ್ಸಿಟಿ ಆಫ್ ಮೈಸೂರು ಇದರ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ತೆ.
ನಮಸ್ತೆ ಸರ್.
ತುಂಬ ದಿನಗಳಾದಮೇಲೆ ಮೇಡಮ್ ಸಿಗ್ತಾ ಇದ್ದಾರೆ.
ಹ್ಞೂ
ಬಟ್ ಅವರ ಒಂದು ಫೇಸ್ಬುಕ್ ಸ್ಟೇಟಸ್ ನಾನು ಅವಾಗವಾಗ ಗಮನಿಸ್ತಾ ಇದ್ದೆ. ಹೀಗಾಗಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಹಾರ್ದಿಕ ಹೃತ್ಪೂರ್ವಕ ಅಭಿನಂದನೆಗಳು. ಯಾಕೆಂದರೆ ಸುಮಾರು ಖುಷಿ ವಿಚಾರಗಳು ಅವ್ರ ಹತ್ರ ಇದೆ ಅದರಲ್ಲಿ ಈ ಟೈಮಲ್ಲಿ. ಮೊದಲನೇದಾಗಿ ಅವರು ಭಾರತದ ಬಾರ್ ಕೌನ್ಸಿಲ್ ಒಂದು ಕೊಡುವಂಥ ಒಂದು ತುಂಬ ಅದ್ಭುತವಾದ ಫೆನಾಮಿನಲ್ she ಅವಾರ್ಡ್ಗೆ ಭಾಜನರಾಗಿದ್ದಾರೆ. Madam, congratulations, ಖುಷಿ ಆಯ್ತು ನನಗೆ.
thank you sir.
ಎರಡನೇ ವಿಚಾರ ಏನು ಅಂತಂದರೆ, ಅವರು ಮಹೀಂದ್ರಾ ಬಿ ಸಿಕ್ಸ್ ಅನ್ನೋ ಹೊಸ ಕಾರ್ ತೊಗೊಂಡಿದ್ದಾರೆ. Congratulations for that also.
Thank you.
ಮೂರನೇದೇನೆಂದರೆ, ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿಗೆ ಟೆಡೆಕ್ಸ್ ಒಂದು ಏನು ಪ್ಲಾಟ್ಫಾರ್ಮ್ ಇದೆ, ಆ ಟೆಡೆಕ್ಸ್ ಸ್ಪೀಕರ್ ಆಗಿ ಆಯ್ಕೆ ಆಗಿದ್ದಾರೆ.
ಹೌದು
ಮೊಹಾಲಿಯಲ್ಲಿ ಅವರು ಸ್ಪೀಚ್ ಕೊಡೋಕ್ಕೆ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿಗೆ ಹೋಗ್ತಾ ಇದ್ದಾರೆ.
ಹೌದು
That's wonderful. TEDx ಸ್ಪೀಚ್ಗಳನ್ನ ನಾನು ಸುಮಾರು ಸಲ ನೋಡಿದ್ದೀನಿ, ತುಂಬ ಕಲ್ತಿದ್ದೀನಿ ಅದರಿಂದ. ನಾಲ್ಕನೇದೇನು ಅಂತಂದರೆ, ಅವ್ರ ಮಗ, ಅದೊಂದು ಹೇಳಿ ನೀವೇ.
ಹೌದು. ಭುವನೇಶ್ವರಲ್ಲಿ I I T ಭುವನೇಶ್ವರಲ್ಲಿ ಓದ್ತಾ ಇದ್ದಾನಲ್ಲ, ಅವನಿಗೆ ಅದು ಗವರ್ನರ್ ರಾಜ್ಭವನಿಂದ ಒಂದು ಇನ್ವಿಟೇಷನ್ ಇತ್ತು. ಯುಗಾದಿ ಪ್ರಯುಕ್ತ ನಮ್ಮ ಕರ್ನಾಟಕದ ಒಬ್ಬ ಪ್ರತಿನಿಧಿಯಾಗಿ ಅದ್ರ ಬಗ್ಗೆ ಮಾತಾಡೋದಕ್ಕೆ ಒಂದು ಆಹ್ವಾನ ಇತ್ತು. ಅವನಲ್ಲಿ ಹೋಗಿದ್ದ. ಹಾಗಾಗಿ ಗವರ್ನರ್ ಮತ್ತು ಅಲ್ಲಿ ಒರಿಸ್ಸಾದ ಸಿ ಎಮ್, ಪ್ರಿನ್ಸಿಪಲ್ ಸೆಕ್ರೆಟ್ರಿ ಇವ್ರ ಮುಂದೆ ಒಂದು ಅದ್ಭುತವಾಗಿ ಒಂದು ಅವನ ವಯಸ್ಸಿಗೆ ಚೆನ್ನಾಗೆ ಮಾಡಿದ್ದಾನೆ. ಒಂದು ಯುಗಾದಿ ಬಗ್ಗೆ ಅದ್ಭುತವಾಗಿ ಒಂದು ಮಾತಾಡಿದ್ದಾನೆ. ಅದರಲ್ಲಿ ನಾನು ಕನ್ನಡದನ್ನು ಬರ್ಕೊಟ್ಟಿದ್ದೆ. ಯುಗ ಯುಗಾದಿ ಕಳೆದರು ಇಂಗ್ಲೀಷಲ್ಲಿ ಸ್ಪೀಚ್ ಇತ್ತು, ಬಟ್ ಅದನ್ನ ಶುರು ಮಾಡ್ಬೇಕಾದ್ರೆ ನೀನು ಕನ್ನಡದಲ್ಲಿ ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ ಅಂತ ಆ ಒಂದು ಪೊಯಮ್ಮು ಅದ್ರದ್ದು ಅರ್ಥನೂ ಹೇಳ್ಬೇಕು ಅಂತೇಳಿ. ಮತ್ತೆ ಬೇವು ಬೆಲ್ಲ ನಾವು ಏನಕ್ಕೆ ಸೇವನೆ ಮಾಡ್ತೀವಿ, ಅದ್ರನ್ನು ನಾವು ಒಂದು ಕಂಪೋಸ್ ಮೈಂಡ್ ಸೆಟ್ಟಲ್ಲಿ ಇರಬೇಕು ಅನ್ನೋದಕ್ಕೆ ಅದನ್ನು ಅವನು ಹೇಳ್ದ. ಕೊನೆಗೆ ಅವನು ಕರ್ನಾಟಕ ಮಾತೆ ಜೈ ಭಾರತ ಮಾತೆ ಅಂತೇಳಿ ಅವನ ಸ್ಪೀಚ್ನ ಮುಗಿಸ್ದ.
ಎಂಡ್ ಮಾಡಿ. ಸೂಪರ್. ಸೊ ಅದರದೆಲ್ಲ ವಿಜುವಲ್ಸ್ ನೀವು ನೋಡ್ಬೋದು. ಸೊ ಈ ಎಲ್ಲ ಕಾರಣಗಳಿಂದಾಗಿ ಡಾಕ್ಟರ್ ಮಾಲಿನಿ ಅವರಿಗೆ ನಾನು ಮತ್ತು ಅವ್ರ ಕುಟುಂಬದವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೆಯದಾಗಲಿ madam, all the best.
Thank you sir.
ಇವತ್ತು ನಾನು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಮಾತಾಡ್ಬೇಕು ಅನ್ಕೊಂಡಿರೋ ವಿಚಾರ ಏನಂತಂದರೆ, ಇದ್ರ ಬಗ್ಗೆ ನಾವು ಅವಾಗ ಮಾತಾಡ್ತಿರ್ತೀವಿ. ಆ್ಯಕ್ಚುಲಿ ಹೊಸ ಟಾಪಿಕ್ ಏನಲ್ಲ, ಆದರೂ ನಮಗೇನಾದ್ರೂ ಸೀರಿಯಸ್ನೆಸ್ ಅರ್ಥ ಆಗಿದೆ ಅಂತ ನನಗೆ ಅನ್ಸಲ್ಲ.
ಹೌದು ಹೌದು,
ಈಗಲೂ ನಾವು ಇದಕ್ಕೆ ತರಕಾರಿ ತೊಗೊಳಕ್ಕೆ ಹೋದ್ರೆ ಅದನ್ನೇ ಯೂಸ್ ಮಾಡ್ತೀವಿ, ಕಿರಾಣಿಗೆ ಹೋದ್ರೆ ಅದನ್ನೇ ಯೂಸ್ ಮಾಡ್ತೀವಿ, ನಮ್ಮ ಮನೆಗೆ ಬರಬೇಕಾದ್ರೂ ಅದರಲ್ಲೇ ತರ್ತಾರೆ.
ಖಂಡಿತ.
ಆಮೇಲೆ ನಮ್ಮ ಫುಡ್ಡು ಅದರಲ್ಲೇ ಇರುತ್ತೆ, ನಮ್ಮ ಬೇಳೆಕಾಳುಗಳು ಅದರಲ್ಲೇ ಇರುತ್ತೆ, ನಾವು ನೀರು ಕುಡಿಯೋದು ಅದರಲ್ಲೇ. ಅದು ಏನು ಅಂದರೆ ಪ್ಲಾಸ್ಟಿಕ್.
ಎಸ್,
ಸೊ ಈ ಪ್ಲಾಸ್ಟಿಕ್ ಅನ್ನೋದು ನಮ್ಮ ಜೀವನವನ್ನು ಆವಾಹನೆ ಮಾಡ್ಕೊಂಡಿದೆ. ನನ್ನ ಬಹುಶಃ ಇದು ನನ್ನ ವಾಚ್ ಇಲ್ಲಿ ಇದು ಕೂಡ ಪ್ಲಾಸ್ಟಿಕ್.
ಹೌದು,
ಪ್ಲಾಸ್ಟಿಕ್ ಬಂದು ನಮ್ಮ ಜೀವನ ತುಂಬ ಸುಲಭ ಆಗಿದೆ, ನಮಗೆ ಅನುಕೂಲ ಆಗಿದೆ ಅನ್ನೋದ್ರಲ್ಲಿ ಏನೂ ಎರಡು ಮಾತಿಲ್ಲ. ಸುಮಾರು ಅನುಕೂಲಗಳು ಆಗಿದೆ ಅನ್ನೋದು ಎರಡು ಮಾತಿಲ್ಲ. ಆದರೆ ಅದು ನಮ್ಮ ಜೀವನವನ್ನು ಪ್ರವೇಶಿಸೋ ರೀತಿ, ನಮ್ಮ ದೇಹವನ್ನು ಪ್ರವೇಶಿಸೋ ರೀತಿ ನೋಡಿ ಸ್ವಲ್ಪ ಭಯ ಆಗುತ್ತೆ ಅಲ್ವಾ?
ಖಂಡಿತ ಖಂಡಿತ ಸರ್.
ಸೊ ಏನು ಅದರ ಎಫೆಕ್ಟ್ಗಳು, ಸೈಡ್ ಎಫೆಕ್ಟ್ಗಳು, ನೇರ ಎಫೆಕ್ಟ್ಗಳು, ಡೈರೆಕ್ಟ್ ಎಫೆಕ್ಟ್ಗಳು, ಇಂಡೈರೆಕ್ಟ್ ಎಫೆಕ್ಟ್ಗಳು ಏನೆಲ್ಲ ಇದೆ ಮೇಡಮ್ ಅದ್ರ ಬಗ್ಗೆ?
ಸರ್, ಪ್ಲಾಸ್ಟಿಕ್ ಬಗ್ಗೆ ಈಗಾಗಲೇ ಬಹಳಷ್ಟು ಕಡೆ ಒಂದು ನಮ್ಮ ಪರಿಸರವನ್ನು ಉಳಿಸಿ ಒಂದು ಆಂದೋಲನ ನಡೆಸ್ತಾ ಇದ್ದಾರೆ. ಪ್ಲಾಸ್ಟಿಕ್ನ ಬಳಸಬಾರ್ದು ಅಂತೇಳಿ ಅದರ ಬದಲು ಬಟ್ಟೆ ಬ್ಯಾಗ್ಗಳ ಬಳಸೋದೇ ಆಗಲಿ ಅಥವಾ ಕಾಗದದಿಂದ ಮಾಡಿದ್ದ ಪ್ಲೇಟ್ಸ್ಗಳು, ಕಪ್ಸ್ಗಳು ಇದನ್ನೆಲ್ಲ ನಾವು ಬಳಕೆ ಮಾಡ್ತಾ ಇದ್ದೀವಿ. ಅಡಿಕೆ ಮಟ್ಟೆದಾಗ್ಬೋದು, ಬಾಳೆ ಎಲೆ, ಮುತ್ಕದ ಎಲೆ, ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಬೇಕಾದಷ್ಟು ಮಾಡ್ತಾ ಇದ್ದೀವಿ. ಆದರೂ ಪ್ಲಾಸ್ಟಿಕ್ ಇದೆಯಲ್ಲ, ಅದು ಎಲ್ಲ ನೀವು ಹೇಳ್ದಾಗೆ ಎಲ್ಲಿ ಸರ್ವಾಂತರ್ಯಾಮಿ.
ಹೌದು ಹೌದು ಹೌದು,
ನಿಮಗೆ ಎಲ್ಲೆಲ್ಲಿ ನೋಡಿದ್ರೂ ಪ್ಲಾಸ್ಟಿಕ್ ಸಿಕ್ಕುತ್ತೆ.
ಕರೆಕ್ಟ್,
ನೀವು ಪೋಲಾರ್ ರೀಜನ್ಗೆ ಹೋಗಿ ಆರ್ಟಿಕ್ ಅಂಟಾರ್ಟಿಕ್ಗೆ ಹೋದ್ರೂ ಪ್ಲಾಸ್ಟಿಕ್ ಸಿಕ್ಕುತ್ತೆ, ಅಥವಾ ನೀವು ಹಿಮಾಲಯಕ್ಕೆ ಹೋದ್ರೂ ಪ್ಲಾಸ್ಟಿಕ್, ಅಂದರೆ ಸಮುದ್ರ ತಳಕ್ಕೆ ಹೋದ್ರು, ಅಂದರೆ ಎಲ್ಲ ಕಡೆನೂ ಅದು ಮರುಭೂಮಿ ಆಗಿರ್ಬೋದು, ಪ್ರಕೃತಿಯಲ್ಲಿ ನೀವು ಎಲ್ಲೇ ಹೋಗಲಿ ನಿಮ್ಗೆ ಏನು ಸಿಕ್ಕಲಿಲ್ಲ ಅಂದರೂ ಪ್ಲಾಸ್ಟಿಕ್ ಅಂತೂ ಸಿಕ್ಕುತ್ತೆ. ಅಂದರೆ ಅಷ್ಟರ ಮಟ್ಟಿಗೆ ಅದು ನಮ್ಮ ಜೀವನದಲ್ಲಿ ಒಂದು ಒಳ ಹೊಕ್ಕಿದೆ ಅಂತಲೇ ನಾವು ಹೇಳ್ಬಹುದು. ಹಾಗಾಗಿ ಅದನ್ನ ಸರ್ವಾಂತರ್ಯಾಮಿ ಅಂತ ಕರೆದ್ರೂ ನಾವು ತಪ್ಪಾಗಲ್ಲ ಅಂತ ಅನಿಸುತ್ತೆ.
ತಪ್ಪೇನಿಲ್ಲ, ನಿಜ.
ಆದರೆ ನಾವು ಯಾವುದನ್ನೇ ಆಗಲಿ ಅದರ ಒಂದು ಮಿತಿಯನ್ನು ತಿಳ್ಕೊಂಡು ನಾವು ಬಳಕೆ ಮಾಡಬೇಕು. ನಿಮಗೆ ಗೊತ್ತಿರೋ ಹಾಗೆ ಪ್ಲಾಸ್ಟಿಕ್ಕು ಬಯೋಡಿಗ್ರೇಡಬಲ್ ಅಲ್ಲ ಅದು. ಈಗ ಬೇರೆ ಯಾವುದೇ ವಸ್ತು ಆದರೂ ಅದೇನಾಗುತ್ತೆ ಅಂದರೆ ಕಾಲಕ್ರಮೇಣ ಅದು ಒಂದು ಡಿಕಂಪೋಸ್ ಆಗಿಬಿಟ್ಟು ಅದು ಸಣ್ಣ ಪಾರ್ಟಿಕಲು, ಅದು ಆಕ್ಸಿಜನ್ನು ಅಥವಾ ಕಾರ್ಬನ್ನು, ನೈಟ್ರೋಜನ್ನು ಈ ಥರ ಆಗಿ ಡಿಕಂಪೋಸ್ ಆಗಿ ಅದು ನಮ್ಮ ಪ್ರಕೃತಿಯಲ್ಲಿ ಚಕ್ರಗಳಿರುತ್ತಲ್ವ, ಅದು ನೈಟ್ರೋಜನ್ ಸೈಕಲ್ ಅಂತೆಲ್ಲ ಅಂತೀವಲ್ಲ, ಅದರೊಳಗಡೆ ಸೇರ್ಕೊಂಡ್ಬಿಡುತ್ತದು.
ಡಿಕಂಪೋಸ್
ಹಾಗಾಗಿ ಅದರಿಂದ ಪ್ರಕೃತಿಗೆ ಏನು ಅದರಿಂದ ತೊಂದರೆ ಆಗೋದಿಲ್ಲ, ಪ್ರಕೃತಿ ಜೊತೆ ಎಲ್ಲ ಜೀವ ಜಗತ್ತಿಗೂ ಏನೂ ತೊಂದರೆ ಆಗಲ್ಲ. ಆದರೆ ಪ್ಲಾಸ್ಟಿಕ್ದು ತೊಂದರೆ ಮುಖ್ಯವಾಗಿ ಏನು ಅಂತಂದರೆ ಅದು it is not a biodegradable. ಅದೇನಾಗುತ್ತೆ ಅಂದರೆ ಹೌದು ಹೌದು
ಭಾಳ ಜನರಿಗೆ ಇದು ಇದೇ ಗೊತ್ತು, ಭಾಳ ಜನರಿಗೆ ಇದ್ರ ಈ ಡೇಂಜರ್ ಅರ್ಥ ಆಗಿಲ್ಲ ಜನರಿಗೆ. ಬಯೋಡಿಗ್ರೇಡಬಲ್ ಅಂದರೆ ಏನು ನೋಡಿ, ಫಾರ್ ಎಕ್ಸಾಂಪಲ್ ಈಗ ನಾವು ಮನುಷ್ಯರು, ನಾವೆಲ್ಲಿಂದ ಬಂದ್ವಿ? ಇದೇ ಭೂಮಿಯಿಂದ ಬಂದದ್ದು ಅಲ್ವಾ?
ಹೌದು
ನಾವು ತಿಂದಿರೋ ಊಟ, ಆಹಾರ, ನೀರು ಎಲ್ಲ ಭೂಮಿಯಿಂದ ಬಂದಿರೋದು. ನಾವು ಸತ್ವಿ ಅಂತ ಅನ್ಕೊಳ್ಳಿ, ನಾವೊಂದು ಒಂದು ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ನಮ್ಮ ಒಂದು ನಾಮಾವಶೇಷ ಕೂಡ ಇರಲ್ಲ, ಮೂಳೆಗಳು ಕೂಡ ಹೋಗಿ
ಹೌದು ಖಂಡಿತ ಮೂಳೆಗಳೆಲ್ಲ ಇರುತ್ತೆ. ಏನಾಗುತ್ತೆ ಅಂದರೆ ಇಮ್ಮಿಡಿಯೇಟ್ ಆಗಿ ಒಬ್ಬ ಒಂದು ಜೀವಿ ಯಾವುದೇ ಆಗಲಿ, ಮನುಷ್ಯ ಪ್ರಾಣಿ ಏನೇ ಆಗಲಿ, ಅದರದ್ದು ಪ್ರಾಣ ಹೋದ ತಕ್ಷಣ ಏನಾಗುತ್ತೆ ಅಂತಂದರೆ ಮೈಕ್ರೋಬ್ಸ್ಗಳು ಆ ಡಿಕಂಪೋಸ್ ಶುರು ಆಗ್ಬಿಡುತ್ತೆ.
ಸ್ವಲ್ಪ. ಹಾಂ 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 ಎಸ್ ಎಸ್ ಎಸ್
ಪೋಸ್ಟ್ ಮಾರ್ಟಮ್ ಚೇಂಜಸ್ ಅಂತ ಅಂತಾರೆ ನೋಡಿ, ಅದು ಡಿಕಂಪೋಸ್ ಆಗೋಕ್ಕೆ ಶುರು ಆಗುತ್ತೆ. ಏನಂತಂದರೆ ಮ ಇದು ಸೂಕ್ಷ್ಮಾಣು ಜೀವಿಗಳೇನು ಮಾಡುತ್ತೆ, ಬ್ಯಾಕ್ಟೀರಿಯಾಗಳಾಗ್ಬೋದು, ಬೇರೆ ಬೇರೆ ಥರದ್ದು, ಅದನ್ನು ಸಂಪೂರ್ಣವಾಗಿ ತಿಂದು ಕೊನೆಗೆ ಏನಂತಂದರೆ ನಾವು ಹೇಗೆ ಸ್ಮಾಲೆಸ್ಟ್ ಪಾರ್ಟಿಕಲ್ ಆಗಿರ್ಬೋದು, ಅದು ನೈಟ್ರೋಜನ್ನು, ಕಾರ್ಬನ್ನು, ಆಕ್ಸಿಜನ್ನು ಆ ಒಂದು ಲೆವೆಲ್ಗೆ ಹೋಗಿ ಅದು ಮಣ್ಣಲ್ಲಿ ಮಣ್ಣಾಗಿ ಹೊರಟೋಗುತ್ತೆ. ಎಲ್ಲ ಜೀವಿಗಳು ಅಷ್ಟೇ, ಎಲ್ಲ ಹಾಗೆ ಪ್ಲಾಸ್ಟಿಕ್.
ಎಲ್ಲ ಜೀವಿಗಳು, ಎಲ್ಲ ವಸ್ತುಗಳು ಎಲ್ಲವೂ ಹಾಗೆ, ಎಕ್ಸೆಪ್ಟ್ ಪ್ಲಾಸ್ಟಿಕ್. ಅದಕ್ಕೆ ಅದು ಅಷ್ಟು ಡೇಂಜರಸ್.
ಹಾಗಾಗಿ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ, ನೀವು ಪ್ಲಾಸ್ಟಿಕ್ ನಿಮಗೆ ಕಣ್ಣು ಕಾಣದೇ ಇರ್ಬೋದು, ದೊಡ್ಡದಲ್ಲ ಆದರೆ ಅದನ್ನು ನಾವು ಮೈಕ್ರೋ ಪ್ಲಾಸ್ಟಿಕ್ ಅಂತ ಕರಿತೀವಿ, ಕಣ್ಣು ಕಾಣೋದಿಲ್ಲ. ಅದೇ ಥರ ನ್ಯಾನೋ ಪ್ಲಾಸ್ಟಿಕ್ ಅಂತಲೂ ಇದೆ. ಮೈಕ್ರೋ ನ್ಯಾನೋ ಅಂದರೆ ತುಂಬ ಮೈನ್ಯೂಟು. ನಿಮಗೆ ಈಗ ನೋಡಿ, ಯಾವುದೇ ವಾಟರ್ ಬಾಟಲ್ ನೀವು ತಗೊಂಡ್ರು ಅದು ವಾಟರ್ ಮಾತ್ರ ನಮಗೆ ಕಣ್ಣು ಕಾಣ್ತಾ ಇದೆ. ಅದರಲ್ಲಿ ಅಮೇರಿಕದಲ್ಲೇ ಅವರು ನೋಡಿದ್ದಾರೆ, ಆ ಥರ ವಾಟರ್ ಬಾಟಲಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಮೈಕ್ರೋ ಪ್ಲಾಸ್ಟಿಕ್ ಇದೆ ಅಂತ.
ಓಹೋ
ಅಂದರೆ ನಮ್ಮ ದೇಶದಲ್ಲಿ ಇಮ್ಯಾಜಿನ್ ಮಾಡಿ ನೀವು, ಅದ್ರ ಜೊತೆ ಒಂದು ಸೊನ್ನೆ ಹಾಕ್ಬೇಕು ನಾವು.
ಹ್ಞೂ ಇನ್ನೂರ ಐವತ್ತು ಏನದು ಇನ್ನು ಮಿಲಿ ಇನ್ ಥರದ.
ಇನ್ನೂರೈವತ್ತು ಅಮೇರಿಕದಲ್ಲಾದರೆ ಇನ್ನೂರೈವತ್ತು ಥರದ ಸ್ಮಾಲೆಸ್ಟ್ ಪಾರ್ಟಿಕಲ್ ಅದು.
ಓಹೋ,
ಮೈಕ್ರೋ ಪ್ಲಾಸ್ಟಿಕ್ಕು ಕಣ್ಣಿಗೆ ಕಾಣಲ್ಲ. ಮೈಕ್ರೋಸ್ಕೋಪಿಕ್ ಅಂದರೆ ನಮ್ಮ ಬರೀ ಕಣ್ಣು ಕಾಣಲ್ಲ, ಅದು ನಾವು ಮೈಕ್ರೋಸ್ಕೋಪಲ್ಲಿ ನಾವು ನೋಡಿದಾಗ ಮಾತ್ರ ನಮ್ಮ ಕಣ್ಣು ಕಾಣುತ್ತೆ. ಹಾಗಾಗಿ ನಮ್ಮ ಕಣ್ಣಿಗೆ ಏನಿಲ್ಲ, ನೀರು ತುಂಬ ಚೆನ್ನಾಗಿದೆ, ಆದರೆ ಅದರೊಳಗಡೆ ಮೈಕ್ರೋ ಪ್ಲಾಸ್ಟಿಕ್ ಇದೆ. ಅದೇ ಥರ ಅದಕ್ಕಿನ್ನ ಮೈನ್ಯೂಟು ನ್ಯಾನೋ ಪ್ಲಾಸ್ಟಿಕ್ ಅಂತ ಅಂದರೆ ಈ ತುಂಬ ಈ ಮೈಕ್ರೋಸ್ಕೋಪಲ್ಲೂ ಕಾಣದೇ ಇರೋ ಅಂಥದ್ದನ್ನು ನಾವು ಎಲೆಕ್ಟ್ರಾನ್ ಮೈಕ್ರೋಸ್ಕೋಪಲ್ಲಿ ನೋಡ್ತೀವಿ ನಾವು. ಹಾಗಾಗಿ ಅದಕ್ಕಿನ್ನ ಸಣ್ಣ ಪಾರ್ಟಿಕಲು ನ್ಯಾನೋ ಪ್ಲಾಸ್ಟಿಕ್ ಅಂತ ಕರಿತೀವಿ. ಈ ಮೈಕ್ರೋ ಮತ್ತು ನ್ಯಾನೋ ಪ್ಲಾಸ್ಟಿಕ್ಸ್ ಏನಾಗುತ್ತೆ ಅಂದರೆ, ಈಗ ನಾವು ನೀರಿದೆ, ನೀರಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಇದೆ, ಅದನ್ನು ನಾವು ಸೇವನೆ ಮಾಡಿದಾಗ ದೇಹದ ಒಳಗಡೆ ಹೋಗುತ್ತೆ. ಕೆಲವು ಸಲ ಏನಾಗುತ್ತೆ ಅಂದರೆ ಮೂತ್ರದಲ್ಲಿ, ಮಲದಲ್ಲಿ ಕೆಲವೊಂದು ಇದು ಎಲ್ಲ ಹೋಗ್ಬೋದು, ಈ ವಿಷಯುಕ್ತ ಪದಾರ್ಥಗಳಾಗಿರ್ಬೋದು, ಸ್ವಲ್ಪ ದೊಡ್ಡದಿದ್ರೆ. ಆದರೆ ತುಂಬ ಮೈನ್ಯೂಟ್ ಆದರೆ ಅದರಿಂದನೂ ಎಸ್ಕೇಪ್ ಆಗಿಬಿಡುತ್ತೆ. ಎಕ್ಸ್ಕ್ರೀಷನ್ ನಮ್ಮದು ಏನಿದೆ ವಿಸರ್ಜನಾಂಗಕ್ಕೂ ಸಹ ಅದು ಸಿಗೋದಿಲ್ಲ.
ಸಿಗಲ್ಲ. ಹ್ಞೂ
ಹಾಗಾಗಿ ದೇಹದ ಒಳಗಡೆನೆ ಡೆಪಾಸಿಷನ್ನು ಶುರು ಆಗುತ್ತೆ.
ಹ್ಞೂ
ಇತ್ತೀಚೆಗೆ ಏನಾಯಿತು ಅಂದರೆ, ನಾನು ಮೈಸೂರಲ್ಲಿ ಜಯದೇವ ಹಾಸ್ಪಿಟಲ್ ಇದೆಯಲ್ಲ, ಅದರದ್ದು ಡೈರೆಕ್ಟರ್ ಡಾಕ್ಟರ್ ಸದಾನಂದ್ ಅವ್ರ ಜೊತೆ ಹೀಗೆ ಮಾತಾಡಬೇಕಾದ್ರೆ ಹಾಸ್ಪಿಟಲ್ಗೆ ಹೋಗಿದ್ದೆ. ನಮ್ಮದು ರಿಸರ್ಚ್ ರಿಲೇಟೆಡ್ ಒಂದು ಹೊಸದಾಗಿ ಶುರು ಮಾಡಬೇಕಿತ್ತು ನಮ್ಮ ಪಿ ಎಚ್ ಡಿ ಸ್ಟೂಡೆಂಟ್ಸ್ದು. ಆವಾಗ ನನ್ನ ತಲೆಯಲ್ಲಿ ಇತ್ತದು ಆಲ್ರೆಡಿ, ನನಗೆ ಅದ್ರ ಬಗ್ಗೆ ಒಂದು ಐಡಿಯಾ ಇತ್ತು. ಅವ್ರು ಹಾಗೆ ಮಾತಾಡ್ಬೇಕಾದ್ರೆ ಹೇಳಿದ್ರು, ಇತ್ತೀಚೆಗೆ ಸಣ್ಣ ವಯಸ್ಸಿನ ಮಕ್ಕಳಿಗೂ ಸಹ ಹಾರ್ಟ್ ಅಟ್ಯಾಕ್ಸ್ ಆಗ್ತಾ ಇದೆ. ನಾವೇನು ಅನ್ಕೊಂತೀವಿ, ನಾವು ತುಂಬ ಕೊಬ್ಬಿನಾಂಶ ತಿಂತಾ ಇದ್ದೀವಿ, ಒಬಿಸಿಟಿ ಇದೆ, ಅದಕ್ಕೋಸ್ಕರನೇ ಹಾರ್ಟ್ ಅಟ್ಯಾಕ್ಸು ಜಾಸ್ತಿ ಆಗ್ತಾ ಇದೆ ಅನ್ನೋದು ನಮಗೆಲ್ಲ ಗೊತ್ತಿರೋದು. ಅಂದರೆ ಕೊಲೆಸ್ಟ್ರಾಲು ಜಾಸ್ತಿಯಾಗಿ ಅದು ಪ್ಲೇಕ್ಸ್ ಫಾರ್ಮೇಷನ್ ಆಗಿ ನಮ್ಮ ರಕ್ತನಾಳಗಳನ್ನು ಅದು ಅಲ್ಲೇ ಕಟ್ಕೊಳ್ಳುತ್ತಲ್ವಾ. ಹಾಗಾಗಿ ಏನಾಗುತ್ತೆ, ಆ ಬ್ಲಡ್ ಫ್ಲೋ, ರಕ್ತ ಸಂಚಾರ ಹಾರ್ಟಿಗೆ ಸರಿಯಾಗಿ ಆಗದೇ ಇರೋದ್ರಿಂದ ಹಾರ್ಟ್ ಅಟ್ಯಾಕ್ಸ್ ಆಗುತ್ತೆ ಅನ್ನೋದು ಸಹಜ ಅದು.
ಆದರೆ ಇತ್ತೀಚೆಗೆ ಬಂದಿರೋ ವರದಿಗಳ ಪ್ರಕಾರ ಅದರ ಜೊತೆಯಲ್ಲಿ ಬಹಳ ಪ್ರಮುಖವಾದ ಕಾರಣ ಅಂತಂದರೆ ಮೈಕ್ರೋ ಪ್ಲಾಸ್ಟಿಕ್, ನ್ಯಾನೋ ಪ್ಲಾಸ್ಟಿಕ್ ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ಹೇಳಬೇಕು ಅಂದರೆ ಸಮುದ್ರದಲ್ಲಿ ಮುತ್ತುಗಳನ್ನ ನೀವು ನೋಡಿದ್ದೀರಾ. ಈ ಮುತ್ತುಗಳು ಹೇಗೆ ಫಾರ್ಮ್ ಆಗುತ್ತೆ ಅಂದರೆ ಒಂದು ಮೈನ್ಯೂಟ್ ಒಂದು ಡಸ್ಟ್, ಒಂದು ಮಣ್ಣಿನ ಕಣ ಇರುತ್ತೆ, ಕಣ ಅದರ ಸುತ್ತ ಏನಾಗುತ್ತೆ ಅಂದರೆ ಈ ಮೊಲಾಸ್ಕನು, ಈ ಮ ಈ ಕಣಗಳೇನಾಗುತ್ತೆ, ಈ ಮೊಲಾಸ್ಕನ್ಸ್ ಅಂದರೆ ಮೃದ್ವಂಗಿಗಳು ಅಂತ ಕರಿತೀವಿ, ಅದರ ಒಳಗಡೆ ಹೊಟ್ಟೋಗುತ್ತದು.
ಮಣ್ಣಿನ ಕಣ,
ಹೋದಾಗ ಏನಾಗುತ್ತೆ, ಸಣ್ಣ ಕಣ ಅಂತ ಇಟ್ಕೊಳ್ಳಿ, ಅದರ ಒಳಗಡೆ ಸೆಕ್ರೀಷನ್ ಇರುತ್ತೆ. ಅದು ಸೆಕ್ರೇಟ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಕಣದ ಸುತ್ತ ಒಂದು ಕವಚ ಥರ layers by layer, layer by layer ಅದು ಆಗ್ತಾ ಬರುತ್ತೆ ಆ ಮೃದ್ವಂಗಿ ಒಳಗಡೆ.
ಮೃದಂಗಿ ಒಳಗಡೆ.
ಫೈನಲಿ ನೀವು ಅದನ್ನ ಓಪನ್ ಮಾಡಿದಾಗ ನಿಮಗೆ ಮುತ್ತು ಸಿಕ್ಕದು. ಅಂದರೆ ಆ ಥರ ಪ್ರೋಸೆಸ್ಸು ಇಲ್ಲೂ ಅದೇ ಥರ ಪ್ರೋಸೆಸ್ ಆಗುತ್ತೆ. ಈಗ ಪ್ಲೇಕ್ ಫಾರ್ಮೇಷನ್ ಆಗುತ್ತೆ ಅಂತಂದ್ರಲ್ಲ, ಅದು ಯಾವ ಥರ ಆಗೋದು ಅಂದರೆ ಈ ಮೈಕ್ರೋ ಪ್ಲಾಸ್ಟಿಕ್ಕು ಇದೇನಾಗುತ್ತೆ ಅಂದರೆ ಒಂದು ಸಣ್ಣದಾಗಿ ಎಲ್ಲೋ ಒಂದು ಆರ್ಟ್ರಿಲಿ ಒಂದು ಎಲ್ಲೋ ಒಂದು ಕಡೆ ಹಿಂಗೆ ಜಾಯಿನ್ ಆಗಿರುತ್ತೆ, ಹೋಗಿ ಆ್ಯಂಕರ್ ಆಗಿರುತ್ತೆ. ಸೊ ಏನಾಗುತ್ತೆ, ಈ ಕೊಲೆಸ್ಟ್ರಾಲ್ ಏನು ಕೊಬ್ಬಿನ ಅಂಶ ಇರುತ್ತಲ್ಲ ಅದ್ರ ಮೇಲೆ ಡೆಪಾಸಿಟ್ ಆಗ್ತಾ ಬರುತ್ತೆ. ಈಗ ನಾನು ಮುತ್ತು ಹೇಗೆ ಫಾರ್ಮ್ ಆಗುತ್ತೆ ಅಂತಂದೆ, ಅದೇ ರೀತಿ ಕೊಬ್ಬಿನ ಅಂಶ ಅದ್ರ ಮೇಲೆ ಫಾರ್ಮ್ ಆಗಿ ಆಗಿ ಏನಾಗುತ್ತೆ ಅಂದರೆ ಫೈನಲಿ ಪ್ಲೇಕ್ಸ್ ಫಾರ್ಮೇಷನ್ ಆಗುತ್ತೆ.
ಹ್ಞೂ ಹ್ಞೂ ಪ್ಲೇಕ್ಸ್ ಅಂದ್ರೇನು?
ಹಾಗಾಗಿ ಪ್ಲೇಕ್ಸ್ ಅಂತಂದರೆ ಅದು ಒಂಥರ ಕಲ್ಲುಗಳ ಥರ ಸರ್, ಅದು ಈ ಕಲ್ ಕಲ್ಲಿನ ಥರನೇ ಪ್ಲೇಕ್ಸ್ ಅಂತ ಅಂತೀವಿ ನಾವು ಅದನ್ನು. ಅದು ಈ ರಕ್ತನಾಳದಲ್ಲಿ ಇದ್ದಾಗೇನಾಗುತ್ತೆ, ನಿಮಗೆ ರಕ್ತ ಸಂಚಾರ ಆಗಲ್ಲ. ಈಗ ಯಾವ ಥರ ಅಂದರೆ, ಈಗ ನಿಮ್ಮದು ನೀ ನೆಲ್ಲಿದು ಪೈಪ್ ಇರುತ್ತಲ್ಲ, ಅದರಲ್ಲಿ ಈಗ ಬೋರ್ ವಾಟರ್ ಇರುತ್ತೇನೆ, ಅದೇನಾಗುತ್ತೆ ಅಂದರೆ ಸಾಲ್ಟ್ ಡೆಪಾಸಿಟ್ ಆಗುತ್ತೆ. ಕೊನೆಗೊಂದಿನ ನಿಮಗೆ ನೀರು ಬರಲ್ಲ. ಅವಾಗ ನೀವೇನು ಮಾಡ್ತೀರಿ, ಅಯ್ಯೋ ಎಲ್ಲ ಕಟ್ಕೊಂಬಿಟ್ಟಿದೆ ಅಂತೇಳಿ ಅದನ್ನೆಲ್ಲ ಕ್ಲೀನ್ ಮಾಡಿಸ್ತೀರಾ ಅಥವಾ ಅದನ್ನೇ ಚೇಂಜ್ ಮಾಡ್ತೀರಾ.
ಹೌದು,
ಈ ಬೈಪಾಸ್ ಎಲ್ಲ ಮಾಡೋದು ಹಂಗೇನೆ, ನಿಮ್ಗೆಲ್ಲ ಬ್ಲಾಕ್ ಆಗೋಗಿರುತ್ತೆ, ಇನ್ನೊಂದು ಬೇರೆ ದಾರಿ ಬೈಪಾಸ್ ಅಂದರೆ ಅದನ್ನು ಬಿಟ್ಟು ಬೇರೆ ದಾರಿಲಿ ಹೋಗೋದು ಅಂತಲ್ವ ಇನ್ನೊಂದು.
ಅದನ್ನೇ ಮಾಡೋದು. ಹ್ಞೂ
ಹಾಗಾಗಿ ಇನ್ನೊಂದು ರಕ್ತನಾಳ ಅದು ತೊಡೆಯಿಂದ ಏನೋ ಒಂದು ತೆಗ್ದಿರ್ತಾರೆ, ಅಲ್ಲಿಂದ ಅಲ್ಲಿಗೆ ಅಟ್ಯಾಚ್ ಮಾಡಿ ಬೈಪಾಸ್ ಮಾಡ್ತಾರೆ. ಅಥವಾ ಏನಾಗುತ್ತೆ, ಆ್ಯಂಜಿಯೋಪ್ಲಾಸ್ಟಿಲ್ ಏನು ಮಾಡ್ತಾರೆ, ಆ ಬ್ಲಾಕ್ಸ್ಗಳನ್ನೆಲ್ಲ ತೆಗಿತಾರೆ. ಈಗ ನಮ್ಮ ಪ್ಲಂಬರ್ ಮಾಡೋ ಕೆಲಸನೇ ಅದು, ಈಗ ಕಾರ್ಡಿಯಾಲಜಿಸ್ಟ್ ಮಾಡೋದು ಪ್ಲಂಬಿಂಗ್ ಕೆಲಸನೇ.
ಓಹೋ, ಓಕೆ.
ಅವನು ಹೊರಗಡೆ ನೆಲ್ಲಿಲ್ ಮಾಡ್ತಾನೆ, ಇವರು ನಮ್ಮ ಹೃದಯದ ರಕ್ತನಾಳಗಳಲ್ಲಿ ಪ್ಲಂಬಿಂಗ್ ಕೆಲಸ ಮಾಡ್ತಾರೆ. ಅದನ್ನೆಲ್ಲ ಒಡೆದು ಅದನ್ನು ನಮಗೆ ಕ್ಲಿಯರ್ ಮಾಡ್ತಾ ಬರ್ತಾರೆ.
ಆ್ಯಂಜಿಯೋಪ್ಲಾಸ್ಟಿನಲ್ಲಿ ಅದು ರಕ್ತನಾಳ ಹೊಡಿಬೇಕಾಗುತ್ತಾ?
ರಕ್ತನಾಳ ಅಲ್ಲ, ರಕ್ತನಾಳದ ಒಳಗಡೆ ಈ ಪ್ಲೇಕ್ಸ್ಗಳೆಲ್ಲ ಈ ಒಂದು ಗಂಟು ಥರ ಇರುತ್ತೆ, ಅದನ್ನ ಅವರು ಅದನ್ನ ಇದು ಮಾಡ್ತಾರೆ, ಡೆಸ್ಟ್ರಾಯ್ ಮಾಡ್ತಾರೆ.
ಗೊತ್ತಾಯ್ತು. ಮತ್ತು ಹೊಡಿದಿನ ಹಾಗೆ ಇರುತ್ತೆ, ರಕ್ತನಾಳ ಹೊಡಿದಿನೇ ಅದನ್ನು ಮಾಡ್ತಾರೆ.
ಅದು ಹಾಗೆ ಇರುತ್ತೆ, ಹಾಗೆ ಇರುತ್ತೆ. ಬೈ ಇವು ರಕ್ತನಾಳ ಹಾಗೆ ಇರುತ್ತೆ, ಅದ್ರೊಳಗಡೆ ಈಗ ನೆಲ್ಲಿ ಪೈಪ್ ಇರುತ್ತಲ್ಲ, ಅದನ್ನ ಕ್ಲಿಯರ್ ಮಾಡೋದು. ನೀವು ಏನೋ ಒಂದು ಹಾಕ್ಬಿಟ್ಟು ಅದನ್ನೆಲ್ಲ ನೀವು ತೆಗಿತೀರಲ್ವಾ, ಆ ಕಟ್ಟಿರೋ ಅಂತಹ ಇದಿರುತ್ತಲ್ಲ, ಸಾಲ್ಟು ಎಲ್ಲ ಇರುತ್ತೆ ನೋಡಿ, ಆ ಥರ ಅದು. ಹಾಗಾಗಿ ಅದ್ರ ಬಗ್ಗೆ ಮಾತಾಡಿದಾಗ ಅವರಂದ್ರು, ಇತ್ತೀಚೆಗೆ ನಮಗೆ ಥ್ರೆಟ್ ಇರೋದು ಕೊಲೆಸ್ಟ್ರಾಲ್ಗಿನ ಹೆಚ್ಚಾಗಿ ಈ ಪ್ಲಾಸ್ಟಿಕ್ ಅಂಶಗಳು ದೇಹದ ಒಳಗಡೆ ಹೋಗ್ತಾ ಇದೆ. ಹಾಗಾಗಿ ಮುಂದಿನ ದಿನದಲ್ಲಿ ಹಾರ್ಟ್ ಅಟ್ಯಾಕ್ಸು ಜಾಸ್ತಿ ಆಗೋ ಸಾಧ್ಯತೆ ಇದೆ. ಇದಕ್ಕೆ ಕಾರಣ ನಾವು ನಮಗೆ ಅರಿವಿಲ್ಲದೆ ಅತಿಯಾಗಿ ಬಳಸ್ತಿರೋಂಥ ಪ್ಲಾಸ್ಟಿಕ್ ಪದಾರ್ಥಗಳು. ಅಂದರೆ ಇದನ್ನು ಪ್ಲಾಸ್ಟಿಕ್ನ ಬಿಡಿ ಅಂತ ಅನ್ನೋಕ್ಕಾಗೋದಿಲ್ಲ, ಏಕೆಂದರೆ ಪ್ರತಿಯೊಂದು ಈಗ ನಾವೇ ನೋಡಿದ್ರೆ ನಾವು ಎಷ್ಟು ಪ್ಲಾಸ್ಟಿಕ್ ಬಳಕೆ ಮಾಡ್ತೀವಿ, ಆದರೆ ಎಲ್ಲೋ ಒಂದು ಕಡೆ ಅದನ್ನು ಸ್ವಲ್ಪ ಸ್ವಲ್ಪನಾಗಿ ನಾವು ಕಡಿಮೆ ಮಾಡ್ಕೊಂತ ಬಂದರೆ ನಮಗೆ ಇಂಥ ಕೆಲವೊಂದು ಸಮಸ್ಯೆಗಳಿಗೆ, ಇದೆಲ್ಲ ಕಣ್ಣಿಗೆ ಕಾಣದೇ ಇರೋ ಸಮಸ್ಯೆ ಮತ್ತು ಗೊತ್ತಾಗದೇ ಇರೋಂಥ ಸಮಸ್ಯೆಗಳಿದು. ಈಗ ಪ್ಲಾಸ್ಟಿಕ್ಕಿಂದ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂದರೆ ಜನ ನಂಬೋದಿಲ್ಲ, ಅದೇ ಆಗಕ್ಕೆ ಸಾಧ್ಯ ಅಂತಂತಾರೆ. ಆದರೆ ಇದು ಒನ್ ಆಫ್ the reason ಅಂತ ಇತ್ತೀಚೆಗೆ ಹೃದಯ ತಜ್ಞರುಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಇದ್ರ ಬಗ್ಗೆನೂ ನಾವು ಹೆಚ್ಚಿನ ಗಮನ ಕೊಡಬೇಕು. ಕಾರಣ ಏನಂತಂದರೆ, ನಾವು ನೀರು ಅಂತಂದಾಗ ಪ್ಲಾಸ್ಟಿಕ್ ಬಾಟಲಲ್ಲೆಲ್ಲ ನೀರು ಕುಡಿತೀವಿ. ಎಮರ್ಜೆನ್ಸಿ ಅಂದರೆ ಯಾವಾಗಲೂ ಕುಡೀರಿ, ಆದರೆ ನೀವು ಪ್ರತಿದಿನ ನೀವು ಆಫೀಸ್ಗೆ ಹೋಗ್ಬೇಕಾದ್ರೆ, ಎಲ್ಲೋ ಕ ಹೋಗ್ಬೇಕಾದ್ರೆ ನೀವು ಅಟ್ಲೀಸ್ಟ್ ಬೇರೆದು ಯಾವುದಾದ್ರೂ ಆಲ್ಟರ್ನೇಟ್ ಆಗಿರೋ ಅಂಥದ್ದು, ಈ ಕಂಚಿಂದು ಬರುತ್ತೆ, ಬೇರೆ ಬೇರೆ ಥರದ್ದೆಲ್ಲ ಬರುತ್ತಲ್ಲ, ಅದನ್ನು ನಾವು ಬಳಕೆ ಮಾಡ್ತಾ ಬಂದರೆ ಪರವಾಗಿಲ್ಲ. ಅಪರೂಪಕ್ಕೆ ತಗೊಂಡ್ರೆ ಓಕೆ. ಈಗ ಎಲ್ಲೋ ಹೋಗಿರ್ತೀವಿ, ಸಡನ್ನಾಗಿ ನಮಗೆ ನೀರು ಬೇಕು, ಈಗ ಒಂದು ಫಂಕ್ಷನ್ಗೆ ಹೋಗಿದ್ದೀವಿ, ಕೆಲವರು ಅಲ್ಲೂ ಬಾಟಲ್ಸ್ಗಳನ್ನು ತಗೊಂಬರ್ತಾರೆ. ಇವಾಗ
ಬಾಟಲ್ಗಿಂತ ಹೆಚ್ಚಾಗಿ ಬಾಟಲ್ ನೀವು ಏನೇ ಇರಲಿ, ಒಳಗಡೆ ನೀರು ಒಳಗಡೆನೆ ಈಗ ಮೈಕ್ರೋ ಪ್ಲಾಸ್ಟಿಕ್, ನ್ಯಾನೋ ಪ್ಲಾಸ್ಟಿಕ್ ಇದ್ದಾಗ ಏನು ಅದು ಅದು ದೊಡ್ಡ ಸಮಸ್ಯೆ.
ಅದು ಅದು ಖಂಡಿತ ಸಮಸ್ಯೆ ಆಗುತ್ತೆ. ಬಟ್ ಇನ್ನೂ ನಾವು ಆ ಸ್ಟೇಜಿಗೆ ರೀಚ್ ಆಗಿಲ್ಲ, ಅದು ಆಗ ಸಾಧ್ಯತೆಯೇ ಇದೆ. ನಾವು ಅತಿಯಾಗಿ ಬಳಸ್ತಾ ಇದ್ರೆ ಪ್ಲಾಸ್ಟಿಕ್ ನಮ್ಮ ಕಣ್ಣು ಕಾಣದೇ ಇರ್ಬೋದು, ಆದರೆ ಏನಾಗುತ್ತೆ, ಅದು ಪುಡಿ ಪುಡಿ ಆಗುತ್ತಲ್ಲ, ಅದು ಪುಡಿಯಾಗಿ ಇನ್ನೂ ಸಣ್ಣ ಪುಡಿಯಾಗುತ್ತೆ, ಕರಗಲ್ಲ ಅದು, ಅದು ಹಾಗೇ ಇರುತ್ತೆ ಅದು. ಬಟ್ ಮೈಕ್ರೋ ಆಗುತ್ತೆ, ನ್ಯಾನೋ ಆಗುತ್ತೆ, ಆ ಥರ ಬೇ ಅದು ಇನ್ನೂ ಕಮ್ಮಿ ಕಮ್ಮಿ ಆಗ್ತಾ ಹೋಗುತ್ತೆ. ಬಟ್ ಪ್ರಕೃತಿಲಿರುತ್ತೆ, ಭೂಮಂಡಲದಲ್ಲಿ ಇದ್ದೇ ಇರುತ್ತೆ, ಭೂಮಂಡಲದಿಂದ ಹೋಗಲ್ಲ ಅದು, ಭೂಮಂಡಲದಲ್ಲೇ ಇರುತ್ತೆ, ಇನ್ನೊಂದು ಫಾರ್ಮಲ್ಲಿ ಇರುತ್ತೆ ಅದು, ಕಣ್ಣು ಕಾಣಲ್ಲ, ಸಣ್ಣ ಸಣ್ಣದಾಗಿರುತ್ತೆ.
Okay
ಹಾಗಾಗಿ ಎಲ್ಲಿ ಸಾಧ್ಯನೋ ಆದಷ್ಟು ನಾವು ಪ್ಲಾಸ್ಟಿಕ್ ಬಳಕೆನ ಕಮ್ಮಿ ಮಾಡ್ತಾ ಬಂದರೆ ಎಲ್ಲೋ ಒಂದು ಕಡೆ ಇವಾಗ ನಾವು ಶುರು ಮಾಡಿದ್ರು ಇನ್ನೊಂದು ಹತ್ತು ವರ್ಷದಲ್ಲಿ ಖಂಡಿತ ನಾವು ಒಂದು ಆ ಟಾರ್ಗೆಟ್ ರೀಚ್ ಆಗ್ಬೋದು. ಅದಕ್ಕೆ ನಾನು ನಮ್ಮ ವಿಭಾಗದಿಂದ ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಇದ್ರ ಜೊತೆಗೆ ಇನ್ಯಾರು ವಾಲಂಟಿಯರ್ಸ್ ಏನಾದರೂ ಎನ್ ಜಿ ಒಗಳು ಸೇರ್ಕೊಂಡ್ರೆ ಒಂದಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಇದು ಮಾಡಲೇಬೇಕು ನಾವು. ನೀಡ್ ಆಫ್ the hour ಇದು ಸರ್. ಇದು ಈಗ ನಮ್ಗೇನು ಅನಿಸ್ತಾ ಇರ್ಬೋದು, ಇದೇನು ದೊಡ್ಡ ಸಮಸ್ಯೆ ಅಲ್ಲ ಅಂತ ಅನಿಸ್ತಾ ಇರ್ಬೋದು ನಿಮಗೆ, ಆದರೆ ಮುಂದಿನ ದಿನದಲ್ಲಿ ಬರೀ ಕಾ ಹಾರ್ಟ್ಗೆ ಅಂತ ನಾನು ಹೇಳ್ತಾ ಇಲ್ಲ, ಬೇರೆ ಬೇರೆ ದೇಹದಲ್ಲಿ ಅದು ಡೆಪಾಸಿಟ್ ಆಗ್ತಾ ಬಂದ್ರೆ ಏನಾಗುತ್ತೆ, ಅದು ಇನ್ಫ್ಲಮೇಷನ್ನ ಕ್ರಿಯೇಟ್ ಮಾಡುತ್ತೆ. ಇನ್ಫ್ಲಮೇಷನ್ ಅಂದರೆ ಉರಿಯೂತ ಅಂತ, ಅಂದರೆ ದೇಹದಲ್ಲಿ ಒಂಥರ ಇರಿಟೇಷನ್ ಅದು, ಏಕೆಂದ್ರೆ ಅದೇನು ಕರಗೋದಿಲ್ಲ ಅದು ನಿಮ್ಗೆ ಹಾಗೇ ಇದ್ದರೆ ಅದು ಒಂದು ಇರಿಟೇಷನ್ ಶುರು ಮಾಡೋದ್ರಿಂದ ನಿಮ್ಮ ರೋಗ ಪ್ರತಿರೋಧಕ ಶಕ್ತಿನ ಸದಾ ಆ್ಯಕ್ಟಿವ್ ಮಾಡಿಬಿಡುತ್ತದು.
okay
ಆಲ್ವೇಸ್ ಒಂಥರ ಆ್ಯಕ್ಟಿವ್ ಆಗಿದ್ದಾಗ ಏನಾಗುತ್ತೆ ನಿಮಗೆ, ಅದರಿಂದಾಗಿ ಮುಂದಿನ ದಿನದಲ್ಲಿ ಬೇಕಾದಷ್ಟು ಕ್ಯಾನ್ಸರ್ಗಳು ಬರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಆಗಿರ್ಬೋದು, ಬೇರೆ ಬೇರೆ ಥರದ ಕ್ಯಾನ್ಸರ್ಗಳು ಬರ್ಬೋದು. ಆಮೇಲೆ ನಮ್ಮ ವೈಟಲ್ ಆರ್ಗನ್ಗಳಿಗೆ ಅದರಿಂದ ಡ್ಯಾಮೇಜ್ ಹೇಗಾಗುತ್ತೆ ಗೊತ್ತಿಲ್ಲ. ಏಕೆಂತಂದರೆ ಇದೆಲ್ಲ ಯಾವ ರೀತಿ ಒಳಗಡೆ ನಮ್ಮ ದೇಹದಲ್ಲಿ ಇರಿಟೇಷನ್ ಶುರು ಮಾಡಿದಾಗ ಯಾವ ಸೆಲ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಮಗೆ ಗೊತ್ತಿಲ್ಲ.
exactly
ಆ ಸೆಲ್ಗೆ ಒಂಥರ ಅದು ನಾನು ಹೇಳಿದೆ, ಈ ಒಂದು ಇರಿಟೇಷನ್ ಜಾಸ್ತಿ ಆದರೆ ನಾರ್ಮಲ್ ಸೆಲ್ಸು ಕ್ಯಾನ್ಸರ್ ಸೆಲ್ಸ್ ಆಗ್ಬೋದು.
correct.
ಅದೇ ರೀತಿ ಕೆಲವೊಂದು ಜೀನ್ಸ್ಗಳು ಬೇರೆ ಥರ ಆ್ಯಕ್ಟಿವೇಟ್ ಮಾಡೋಕ್ಕೆ ಶುರು ಮಾಡ್ಬೋದು. ನಮ್ಮ ಹಾರ್ಮೋನ್ ಎಂಡೋಕ್ರೈನ್ ಪಾತ್ವೆ ಇದೆಯಲ್ಲ, ಹೈಪೋಥಾಲಮಸ್ ಪಿಟ್ಯೂಟರಿ ಆಕ್ಸಿಸ್ ಅಂತ ನಾವು ಕರಿತೀವಿ. Hypothalamus pituitary gonadal axis, hypothalamus pituitary adrenaline axis ಅಂತ ಬೇರೆ ಬೇರೆ, ಅಂದರೆ ಹೈಪೋಥಾಲಮಸ್ ಇಂದ ಪಿಟ್ಯೂಟರಿಗೆ ಬರೋ ಅಂತಹ ಒಂದು ಹಾರ್ಮೋನುಗಳು, ಪಿಟ್ಯೂಟರಿಯಿಂದ ದೇಹದ ಇತರ ಭಾಗಕ್ಕೆ ಬರುವಂಥ ಹಾರ್ಮೋನುಗಳು, ಈ ಪಾತ್ವೆಗಳಿದೆ. ಇಲ್ಲಿ ಏನೇ ಡಿಸ್ಟರ್ಬ್ ಆದ್ರೂ ನಮಗೆ we end up with disease.
ಈಗ ನೋಡಿ, ನಾವು ಥೈರಾಯ್ಡ್ ಪ್ರಾಬ್ಲಮ್ ಅಂತ ಅಂತೀವಲ್ಲ, ಮೊದಲು ನಾನು ಥೈರಾಯ್ಡ್ ಅನ್ನೋದು ಕೇಳೇ ಇರಲಿಲ್ಲ ಸರ್ ನಾನು.
ಹೌದು ಹೌದು.
ಇತ್ತೀಚೆಗೆ ಅದೆಲ್ಲ ಯಾರು ಕೇಳಿದ್ರು ಥೈರಾಯ್ಡ್ ತುಂಬ ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ ಟೆಸ್ಟ್ ಮಾಡಿಸ್ತಾರೆ, ಥೈರಾಯ್ಡ್ ಇಶ್ಯೂ ಇದೆ, ಹೈಪೋ ಆಗಿರ್ಬೋದು, ಹೈಪರ್ ಆಗಿರ್ಬೋದು. ಈ ಥರ ಹಾರ್ಮೋನ್ ರಿಲೇಟೆಡ್ ಇಶ್ಯೂಸ್ಗಳು ಇತ್ತೀಚೆಗೆ ತುಂಬ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ ಈ ಹಾರ್ಟ್ದು ಮತ್ತು ಈ ಕ್ಯಾನ್ಸರ್ ಇದರ ಹೊರತಾಗಿ ಪ್ಲಾಸ್ಟಿಕ್ಕಿಂದ ಉಂಟಾಗುವ ಮತ್ತೊಂದು ತುಂಬ ದೊಡ್ಡ ಒಂದು ಏನು ಪರಿಣಾಮ, ಅಡ್ಡ ಪರಿಣಾಮ ಅಂತಂದರೆ ಇದು ಝೀನೋ ಎಸ್ಟ್ರೋಜನ್ ಅಂತ ಕರಿತೀವಿ. ಇದು ಬಹಳ ಮುಖ್ಯ. ಇದು ಯಾರು ಸಾಮಾನ್ಯವಾಗಿ ಹೇಳಿರೋದಿಲ್ಲ, ಇದು ಯಾರಿಗೂ ಗೊತ್ತಿರೋದಿಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಸಂಶೋಧನೆ ಮಾಡೋರ್ಗೆ ಮಾತ್ರ ಇಂಥ ತುಂಬ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳು ಗೊತ್ತಿರುತ್ತೆ. ಝೀನೋ ಎಸ್ಟ್ರೋಜನ್ ಅಂತ, ಝೀನೋ ಎಸ್ಟ್ರೋಜನ್ ಅಂತಂದರೆ ಇವು ಕೃತಕ ಎಸ್ಟ್ರೋಜನ್ಗಳು. ಕೃತಕ ಎಸ್ಟ್ರೋಜನ್ ಎಸ್ಟ್ರೋಜನ್ ಥರ ಇವು ಆ್ಯಕ್ಟ್ ಮಾಡುತ್ತೆ. ಆದರೆ ಇವು ನಮ್ಮ ದೇಹದ ಒಳಗಡೆ ಹೋದಾಗ ದೇಹದಲ್ಲಿ ನಾನಾ ರೀತಿಯ ಅಡ್ಡ ಪರಿಣಾಮಗಳು, ಕಾಯಿಲೆಗಳನ್ನು ಉಂಟು ಮಾಡುತ್ತೆ.
ಈಗ ಒರಿಜಿನಲ್ ಆಸ್ಟ್ರೋಜನ್ ಈಸ್ಟ್ರೋಜನ್ ಅಂದ್ರೆ ಏನು?
ಎಸ್ಟ್ರೋಜನ್ನು ಅದು ನಮ್ಮ ದೇಹದಲ್ಲಿ ಬಿಡುಗಡೆ ಆಗೋಂಥದ್ದು.
ಹ್ಞೂ
ಈಗ ನಮ್ಮ ಪಿಟ್ಯೂಟರಿ ಇದೆಯಲ್ಲ, ಪಿಟ್ಯೂಟರಿಗೆ ಹೈಪೋಥಾಲಮಸ್ಸಿಂದ ಸಿಗ್ನಲ್ ಬರುತ್ತೆ. ಗೊನೆಡೋಟ್ರೋಪಿಕ್ ರಿಲೀಸಿಂಗ್ ಹಾರ್ಮೋನ್ ಅಂತ ಒಂದು ಸಿಗ್ನಲ್, ಒಂದು ಹಾರ್ಮೋನು ಬರುತ್ತದು. ಅಂದರೆ ಪಿಟ್ಯೂಟರಿಗೆ ಯಾವಾಗ ಅದು ಬೇಕು ಅಂತ ಅನಿಸುತ್ತೆ ಅಂದರೆ ಅದನ್ನು ರಿಲೀಸ್ ಮಾಡೋದು. ನಮಗೆ ಪ್ರತಿಯೊಂದು ದೇಹ, ನಮ್ಮ ದೇಹದಲ್ಲಿ ಏನೇ ಒಂದು ಕ್ರಿಯೆ ನಡಿಬೇಕಾದ್ರೂ ಹೊರಗಡೆಯಿಂದ ಒಂದು ಪ್ರಚೋದನೆ ಬೇಕು. ಅದು ಬೇಕಾದಂಥ ಸಂದರ್ಭದಲ್ಲಿ ಈಗ ಮಕ್ಕಳು ಅಡಲಸೆಂಟಿಗೆ ಬರ್ತಾರೆ, ಆವಾಗ ಅವರ ದೇಹದಲ್ಲಿ ಬೇಕಾದಷ್ಟು ಥರದ ಬದಲಾವಣೆಗಳಾಗುತ್ತೆ, ಹಾರ್ಮೋನ್ ವೇರಿಯೇಷನ್ ಎಲ್ಲ ಆಗುತ್ತೆ. ಎಸ್ಟ್ರೋಜನ್ನು ಗಂಡು ಮಕ್ಕಳಲ್ಲಿ ಜಾಸ್ತಿ ಬಿಡುಗಡೆ ಆಗೋದ್ರಿಂದ ಅವ್ರದ್ದು ಗಡ್ಡ ಬೆಳೆಯೋದು, ವಾಯ್ಸ್ ಚೇಂಜ್ ಆಗೋದು, ಅಥವಾ ಮೇಲ್ನೆಸ್ ಏನಂತ ಅಂತೀವಿ ಅಂತ ಕ್ಯಾರೆಕ್ಟರ್ ಎಲ್ಲ ಬರೋ ಅಂಥದ್ದು ಹುಡುಗರಿಗೆ ಅಡಲಸೆಂಟಲ್ಲಿ ಹದಿಹರೆಯಕ್ಕೆ ಬಂದಾಗ. ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಹದಿಹರೆಯಕ್ಕೆ ಬಂದಾಗ ಅವ್ರಿಗೆ ಋತುಮತಿಯರಾಗೋದು, ಮೆನ್ಸ್ಟ್ರೇಷನ್ ಶುರು ಆಗುತ್ತೆ. ಮತ್ತು ಫೆಮಿನೈಸೇಷನ್, ಅದೆಲ್ಲ ಬಾಡಿಲಿ ಆ ಫ್ಯಾಟ್ ಡೆಪಾಸಿಷನ್ ಇರುತ್ತಲ್ಲ, ಅದು ನೋಡಿ ಬೇರೆ ಥರ ಆಗುತ್ತೆ. ಮೊದಲು ಮಕ್ಕಳಲ್ಲಿದ್ದಾಗ್ಲೂ ಯುವತಿಯರಾಗಬೇಕಾದ್ರೆ ದೇಹದಲ್ಲಿರುವ ಫ್ಯಾಟ್ ರೀಡಿಸ್ಟ್ರಿಬ್ಯೂಷನ್, ಅದು ಫ್ಯಾಟ್ ಇರುತ್ತಲ್ಲ ಅದು ರೀಡಿಸ್ಟ್ರಿಬ್ಯೂಟ್ ಆಗುತ್ತೆ. ಮತ್ತು ಗಂಡಸರಿಗೆ ಬೇರೆ ಥರ, ಹೆಂಗಸರಿಗೆ ಬೇರೆ ಥರ. ಗಂಡಸರ ದೇಹದ ಫ್ಯಾಟ್ ಡಿಸ್ಟ್ರಿಬ್ಯೂಷನ್ನೇ ಬೇರೆ, ಹೆಂಗಸರ ದೇಹದ ಫ್ಯಾಟ್ ಡಿಸ್ಟ್ರಿಬ್ಯೂಷನ್ನೇ ಬೇರೆ. ಇದೆಲ್ಲ ಆಗೋದೇನು ಅಂತಂದರೆ ನಮಗೆ ಹೈಪೋಥಲಾಮಸ್ಸಿಂದ ಗೊನೆಡೋಟ್ರೋಪಿಕ್ ರಿಲೀಸಿಂಗ್ ಹಾರ್ಮೋನ್ ಅಂತ ಒಂದು ಹಾರ್ಮೋನ್ ಬಿಡುಗಡೆ ಆಗುತ್ತೆ, ಅದು ಪಿಟ್ಯೂಟರಿ ಮೇಲೆ ರಿಯಾಕ್ಟ್ ಮಾಡುತ್ತೆ. ಇದೆಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಇದೆ ಅಂತಂದರೆ ನೆಟ್ವರ್ಕಿಂಗು ತುಂಬ ಚೆನ್ನಾಗಿದೆ. ನಮ್ಮ ದೇಹದ ಬಗ್ಗೆ ನಾವು ಅರ್ಥ ಮಾಡ್ಕೊತ ಹೋದರೆ ನಿಜವಾಗ್ಲೂ ಪರಮಾಶ್ಚರ್ಯ ಅಂತ ಅನ್ಬೋದು. ಆ ಥರ ಮತ್ತೆ ಅಷ್ಟು ಅಕ್ಯುರೇಟ್, ಅದು ಅಕ್ಯುರೇಟ್ ಟು the core ಅಂತ ನಾನು ಹೇಳ್ತೀನಿ. ಏನು ಮಿಸ್ ಆಗೋ ಚಾನ್ಸೇ ಇಲ್ಲ. ನಿಮಗೆ ಹೊರಗಡೆ ಜಗತ್ತಲ್ಲಿ ಏನಾದ್ರು ಮಿಸ್ ಆಗ್ಬೋದು, ದೇಹದ ಒಳಗಡೆ ನಡೆಯುವ ಕ್ರಿಯೆಗಳಿದೆಯಲ್ಲ, ರಾಸಾಯನಿಕ ಕ್ರಿಯೆಗಳು, ಪರ್ಫೆಕ್ಷನ್ ಅಂದರೆ ಪರ್ಫೆಕ್ಷನ್ ಕೋರದು. ನಿಮ್ಗೆ ಅಲ್ಲಿ ನೀವು ಏನೂ ನೋಡೋಕೆ ಸಾಧ್ಯನೇ ಇಲ್ಲ. ಆ ಪರ್ಫೆಕ್ಷನಲ್ಲಿ ಏನಾದ್ರು ಒಂದು ಚೂರು, ಒಂದೇ ಒಂದು ಸಣ್ಣ ಮಿಸ್ಟೇಕ್ ಆದ್ರೂ ಅದು ಮುಂದಿನ ದಿನದಲ್ಲಿ ನಮಗೆ ಕಾಯಿಲೆಯಾಗಿ ಪರಿವರ್ತನೆ ಆಗುತ್ತೆ. ಅದು ಆಗಕ್ಕೂ ಬಿಡಲ್ಲ ದೇಹ. ಏನೇ ತೊಂದರೆ ಆದರೂ ಎಷ್ಟು ಚೆನ್ನಾಗಿ ಅದನ್ನು ರಿವೈವ್ ಮಾಡ್ಕೊಳ್ಳುತ್ತೆ, ರೆಕ್ಟಿಫೈ ಮಾಡುತ್ತೆ ಅಂದರೆ ಆ ರಾಸಾಯನಿಕ ಕ್ರಿಯೆಗಳು ಅದ್ಭುತ ಅಂತ ಹೇಳ್ಬೋದು.
ಈ ಪಿಟ್ಯುಟರಿಯಿಂದ F S H L H ಅಂತ ಎರಡು ಹಾರ್ಮೋನು ಬಿಡುಗಡೆಯಾಗುತ್ತೆ.
Sorry,
F S H L H, luteinizing hormone, follicular stimulating hormone ಅಂತ. ಇದೇನು ಮಾಡುತ್ತೆ, ಟೆಸ್ಟಿಸು ಓವರಿಸ್ ಮೇಲೆಲ್ಲ ಆ್ಯಕ್ಟ್ ಮಾಡುತ್ತೆ. ಇವು ಡೈರೆಕ್ಟಾಗಿ ಅಡ್ರಿನಲ್ ಮೇಲೂ ಆ್ಯಕ್ಟ್ ಮಾಡುತ್ತೆ, ಪಿಟ್ಯುಟರಿಯಿಂದ ಬರೋಂಥ ಕೆಲವೊಂದು ಹಾರ್ಮೋನ್ಗಳು. ಅದೇ ಥರ ಕೆಲವೊಂದು ಸ್ಪೆಸಿಫಿಕ್ ಟಿಶ್ಯೂಸ್ಗಳಿದೆ ನಮ್ಮ ದೇಹದಲ್ಲಿ. ಅದು ಯಾವುದು ಅಂದರೆ ರಿಪ್ರೊಡಕ್ಷನ್ಗೆ ಸಂಬಂಧಿಸಿದಂಥದ್ದು. ಟೆಸ್ಟಿಸ್ ಆಗ್ಬೋದು, ಓವರಿಸ್ ಆಗ್ಬೋದು, ಬ್ರೆಸ್ಟ್ ಆಗ್ಬೋದು, ಪ್ರಾಸ್ಟೇಟ್ ಆಗ್ಬೋದು. ಇಂಥದ್ರ ಮೇಲೆ ಏನು ಮಾಡುತ್ತೆ, ಆ ಹಾರ್ಮೋನು ನಮ್ಮ ರಕ್ತದಲ್ಲೇ ಬರೋದು. ಅದು ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ಕರಿತೀವಿ. ಅದಕ್ಕೆ ಡಕ್ಟ್ಸ್ ಏನೂ ಇರಲ್ಲ, ಡೈರೆಕ್ಟ್ ಪಿಟ್ಯೂಟರಿಯಿಂದ ಇಲ್ಲಿಗೆ ಬರೋದಿಲ್ಲ, ಅದು ಓವರೀಸು ಟೆಸ್ಟಿಸಿಗೆ ಬರಲ್ಲ, ಬ್ಲಡ್ಡಲ್ಲಿ ಇರುತ್ತದು. ಬ್ಲಡ್ಡಲ್ಲಿ ಇದ್ರೂ ಬೇರೆ ಯಾವ ಸೆಲ್ಸು ಅದನ್ನ ತಗೊಳ್ಳಲ್ಲ. ಇದು ಡೈರೆಕ್ಟಾಗಿ ಹೋಗೋದು ಬ್ಲಡ್ಡಲ್ಲಿ ಸರ್ಕ್ಯುಲೇಷನ್ ಆಗುತ್ತೆ, ಆದರೆ ಹೋಗಿ ಇದು ಸೇರೋ ಅಂಥದ್ದು ಅದು ಎಲ್ಲಿ ಸೇರಬೇಕೋ ಆ ಜಾಗಕ್ಕೆ. ಅದು ಬ್ಯೂಟಿ ಆಫ್ the nature ಅದು ಒಳಗಡೆ. ಕಾರಣ ಏನಂತಂದರೆ, ಈಗ ನಮ್ಮ ಓವರಿ ಸೆಲ್ಸು, ಟೆಸ್ಟಿಸ್ ಸೆಲ್ಸ್ ಇದೆಯಲ್ಲ, ಅದ್ರ ಮೇಲೆ ರೆಸೆಪ್ಟಾರ್ಸ್ ಅಂತ ಇರುತ್ತೆ. ರೆಸೆಪ್ಟಾರ್ ಅಂದರೆ ಇದು ಬಂದಿದ ತಕ್ಷಣ ಇದನ್ನ ಕ್ಯಾಚ್ ಮಾಡೋ ಅಂಥದ್ದು. ಹಾಗಾಗಿ ಅಲ್ಲಿ ಹೋಗಿ ಅದಕ್ಕೆ ಬೈಂಡ್ ಆಗುತ್ತೆ. ಬೈಂಡ್ ಆದಾಗ ಆ ಈ ಎಸ್ಟ್ರೋಜನ್ನು ಸೆಲ್ ಒಳಗಡೆ ಹೋಗುತ್ತೆ. ಸೆಲ್ ಒಳಗಡೆ ಹೋದ ಮೇಲೆ ಅದರಲ್ಲಿ ಅದು ಒಂದು ಪ್ರೋಟೀನ್, ಅದು ಎನ್ಸೈಮ್ಸು ಇದೆಲ್ಲ ಹಾರ್ಮೋನ್ಸ್ ಎಲ್ಲ ಇದೆಯಲ್ಲ, ಅದು ಕೆಲವೊಂದು ಜೀನ್ಸ್ಗಳನ್ನ ಆ್ಯಕ್ಟಿವೇಟ್ ಮಾಡುತ್ತೆ, ಸ್ಪೆಸಿಫಿಕ್ ಜೀನ್ಸ್. ಆ ಜೀನ್ಸ್ಗಳ ಕೆಲಸ ಏನು ಅಂತಂದರೆ ಬ್ರೆಸ್ಟ್ ಡೆವಲಪ್ಮೆಂಟ್ ಮಾಡೋದು, ಟೆಸ್ಟಿಸ್ನ ಡೆವಲಪ್ ಮಾಡೋದು, ಆಮೇಲೆ ಸ್ಪರ್ಮೆಟೋಜೆನೆಸಿಸ್, ವೀರ್ಯಾಣುಗಳನ್ನು ಬಿಡುಗಡೆ ಮಾಡೋ ಅಂಥದ್ದು. ಈ ಥರದ್ದು ಸ್ಪೆಸಿಫಿಕ್ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಅದು ಸರಿಯಾಗಿ ಬಿಡುಗಡೆ. ಎಷ್ಟು ಚೆನ್ನಾಗಿ ಇದು ಒಂದು ಡೆವಲಪ್ ಆಗಿದೆ ಅಂತಂದರೆ, ಇದು ನಾನು ಅದಕ್ಕೆ ನಮ್ಮ ದೇಹದ ಬಗ್ಗೆ ನಾವು ತಿಳಿತಾ ಹೋದರೆ ಇದಕ್ಕಿಂತ ಅದ್ಭುತ ಯಾವುದೂ ಇಲ್ಲ. ನಮ್ಮ ದೇಹನೇ ಒಂದು ಬ್ರಹ್ಮಾಂಡ ಅಂತ ಅನ್ಬೋದು, ಅಷ್ಟು ಚೆನ್ನಾಗಿ ಅದು ನಡೆಯುತ್ತೆ. ಈ ಪ್ಲಾಸ್ಟಿಕ್ಗಳಿದೆಯಲ್ಲ, ಈ ಪ್ಲಾಸ್ಟಿಕ್ನ ತಯಾರು ಮಾಡಬೇಕಾದ್ರೆ ಏನು ಮಾಡ್ತಾರೆ ಅಂದರೆ ಕೆಲವೊಂದು ಕೆಮಿಕಲ್ಸ್ಗಳನ್ನ ಬಳಸ್ತಾರೆ.
ಅಂದರೆ ಒಬ್ಬ ವ್ಯಕ್ತಿ ಅಥವಾ ಗಂಡಿರ್ಬೋದು ಹೆಣ್ಣಿರ್ಬೋದು, ಹೇಗೆ ಆತ ಹುಡುಗ ಹುಡುಗ ಇರೋನು ಗಂಡಸಾಗ್ತಾನೆ, ಹುಡುಗಿ ಇರೋಳು ಹೆಂಗಸಾಗ್ತಾಳೆ, ಅದ್ರ ಬಗ್ಗೆ ನೀವು ಹೇಳಿದ್ರಿ.
ಹೌದು, ಅಡಲಸೆಂಟ್ ಇದರಲ್ಲಿ ಈ ಥರ ಇದು ಒಂದು ನಾರ್ಮಲ್ ಆಗಿ ನಡೆಯುವಂಥದ್ದು.
ಅಡಲಸೆಂಟ್ ನಾರ್ಮಲ್ ಆಗಿ ನಡೆಯುವಂಥದ್ದು ಹೇಳಿದ್ರಿ. ಆದರೆ ಇದನ್ನ ಯಾಕೆ ಮೇಡಮ್ ಹೇಳಿದ್ರು ಅಂದರೆ, ಪ್ಲಾಸ್ಟಿಕ್ ಇಲ್ಲಿ ಇಂಟರ್ಫೇರ್ ಮಾಡಿದರೆ ಏನಾಗುತ್ತೆ, ಪ್ಲಾಸ್ಟಿಕ್ ಗಂಡಸಿನ ದೇಹದಲ್ಲಿ ಹೋದರೆ ಏನಾಗುತ್ತೆ ಅನ್ನೋದು.
ಖಂಡಿತ.